ಹಲೋ ಗೈಸ್, ಮೂರನೇ ಟೆಸ್ಟ್ಗೂ ಮುನ್ನ ಭಾರತಕ್ಕೆ ಶಾಕ್. ಕನ್ನಡಿಗ kl Rahul ತಂಡದಿಂದ ಹೊರಗೆ. ನಮ್ಮ ಟೀಮ್ ಇಂಡಿಯಾ ಫೆಬ್ರವರಿ ಹದಿನೈದರಿಂದ ಹತ್ತೊಂಬತ್ತರವರೆಗೆ ರಾಜ್ಕೋಟ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಮೂರನೇ ಟೆಸ್ಟ್ ಪಂದ್ಯ ಆಡ್ತಿದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾಗೆ ದೊಡ್ಡ ಶಾಕ್ ಕಾದಿದೆ. ಕನ್ನಡಿಗ kl Rahul ಅವರು ತಂಡದಿಂದ ಮಿಸ್ ಅಂತ ಹೇಳ್ಬೋದು. ಮೂರನೇ ಟೆಸ್ಟ್ ಪಂದ್ಯಕ್ಕೆ ಇವರು ಅನ್ಅವೈಲೇಬಲ್ ಆಗಿರ್ತಾರೆ ಅಂತ ಇದೀಗ ವರದಿ ಹೇಳ್ತಿದೆ. ಅಂದರೆ ಇವರು ಏನಪ್ಪ ಅಂದರೆ ಕಳೆದ ಎರಡು ಅಂದರೆ ಮೊದಲ ಟೆಸ್ಟ್ ಆಡಿದರು, ಬಟ್ ಸೆಕೆಂಡ್ ಟೆಸ್ಟ್ ಇವರು ಇಂಜುರಿಯಿಂದಾಗಿ ಆಡಿರಲಿಲ್ಲ. ಥರ್ಡ್ ಥರ್ಡ್ ಟೆಸ್ಟ್ಗೆ ಮತ್ತೆ ಇವರು ಕಮ್ಬ್ಯಾಕ್ ಮಾಡ್ತಾರೆ ಅಂತ ಕೂಡ ಮಾಹಿತಿ ಬಂದಿತ್ತು. ಬಟ್ ಇದಾಗ ಇವರು ಸಂಪೂರ್ಣವಾಗಿ ಇನ್ನೂ ಕೂಡ ಫಿಟ್ ಆಗಿಲ್ಲ. ಹೀಗಾಗಿ ಥರ್ಡ್ ಟೆಸ್ಟ್ಗೆ ಇವರು ಅನ್ಅವೈಲೇಬಲ್ ಆಗಿರ್ತಾರೆ ಅಂತ ಅಫಿಷಿಯಲ್ ಆಗಿ ಈಗ ಕನ್ಫರ್ಮೇಷನ್ ಸಿಕ್ಕಿದೆ. ವೀಕ್ಷಕರೇ, ಇದೊಂಥರ ಟೀಮ್ ಇಂಡಿಯಾಗೆ ಶಾಕ್ ಅಂತ ಹೇಳ್ಬೋದು. ಇನ್ನು ಮಿಡಲ್ ಆರ್ಡರ್ ಆಗಿರ್ಬೋದು, ವಿಕೆಟ್ ಕೀಪರಲ್ಲಿ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಕೂಡ ಇವರು ಟೀಮ್ ಇಂಡಿಯಾ ಪರ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಆಟಗಾರ ಇಲ್ಲದೇ ಇರೋದು ನಮಗೂ ಕೂಡ ಬೇಜಾರು. ಅದು ಕನ್ನಡಿಗ kl Rahul ಇದೀಗ ಸಬ್ಲೈಮ್ ಫಾರ್ಮಲ್ಲಿ ಕೂಡ ಇದ್ರೆ ಅಂತ ಹೇಳ್ಬೋದು. ಹೀಗಾಗಿ ಥರ್ಡ್ ಟೆಸ್ಟ್ ಟೀಮ್ ಇಂಡಿಯಾ ಪ್ರಕಟಪಡಿಸಿದಾಗ ಆ ಒಂದು ಲಿಸ್ಟಲ್ಲಿ ಕೂಡ ರಾಹುಲ್ ಹೆಸರಿತ್ತು. ಬಟ್ ಇದೀಗ ಇವರು ಫಿಟ್ ಆಗದೆ ಕಾರಣ, ಅಂದರೆ ಫಿಟ್ ಆಗಿಲ್ಲದಿದ್ದ ಕಾರಣ ಇವರನ್ನು ತಂಡದಿಂದ ಕೈ ಬಿಡಲಾಗಿದೆ ಅಂತ ಕೂಡ ಮಾಹಿತಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮೂರನೇ ಟೆಸ್ಟ್ ಮುನ್ನ ಭಾರತಕ್ಕೆ ಶಾಕ್, ಕನ್ನಡಿಗ kl Rahul ತಂಡದಿಂದ ಹೊರಗೆ. ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.